वेट इवेंट ऑफ द इनरी कौशली जी जी देवेगौड़ा Indian Education Award for 2024 he's a, and he is a lifetime member of the Indian Society. Her prize goes to Kanakashree MP. <laughs> ಜ್ಯೋತಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಹಿರಿಯರಾದಂಥ ಡಾಕ್ಟರ್ ಸಿ ಮುದ್ದುವೀರಪ್ಪನವರೇ ಜ್ಯೋತಿ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳು ನನ್ನ ಆತ್ಮೀಯ ಮಿತ್ರರು ಆದಂಥ ಶ್ರೀ ಎಸ್ ಚನ್ನಸಪ್ಪನವರೇ ಪ್ರಾಣಿಕ್ಯ ಎಜುಕೇಷನ್ ಮತ್ತು ಚಾರ್ಟರ್ಸ್ನ ಅಧ್ಯಕ್ಷರು ಗೆಳೆಯರಾದಂಥ ಡಾಕ್ಟರ್ ಮಂಜುನಾಥ್ ಎಸ್ ಗೌಡರವರೇ ಕಾರ್ಯದರ್ಶಿಗಳಾದಂಥ ಶ್ರೀ ನಾಗೇಂದ್ರ ಆರ್ ನಾಗೇಂದ್ರ ಸ್ವಾಮಿಯವರೇ ನಿರ್ದೇಶಕರ ಫ್ಯೂಚರ್ ಫ್ರೈಟ್ ಸ್ಕೂಲ್ನವರು ಎರಡನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಣೆ ಇದ್ದಾರೆ ಇವತ್ತು ರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕೂಡ ಹೌದು ಇವತ್ತು ಶ್ರೀಮತಿ ಇಂದಿರಾ ಗಾಂಧಿಯವರು ಸಾವಿರದ ಒಂಬೈನೂರ ಅರವತ್ತಾರು ಜನವರಿ ಇಪ್ಪತ್ನಾಲ್ಕನೇ ತಾರೀಕು ಮೊದಲನೇ ಮಹಿಳಾ ಪ್ರಧಾನಮಂತ್ರಿಗಳಾಗಿದ್ದರು ಆ ಪ್ರಯುಕ್ತನೇ ಇಂದೂ ಕೂಡ ಇದುವರೆಗೂ ಕೂಡ ಮಹಿಳಾ ದಿನಾಚರಣೆ ಜನವರಿ ಇಪ್ಪತ್ನಾಲ್ಕನೇ ತಾರೀಕು ಪ್ರತಿ ವರ್ಷವೂ ಕೂಡ ನಡೆಯುತ್ತೆ ಈ ಶಿಕ್ಷಣ ಸಂಸ್ಥೆಯೂ ಕೂಡ ಎರಡನೇ ವರ್ಷದ ವಾರ್ಷಿಕೋತ್ಸವವನ್ನು ಈ ದಿನವೇ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಮಹಿಳೆಯರೆಲ್ರಿಗೂ ಕೂಡ ನಾನು ಶುಭಾಶಯಗಳನ್ನು ಕೋರ್ತೇನೆ ತಾವೆಲ್ಲರೂ ಕೂಡ ಭಾಳ ಸಂತೋಷವಾಗಿ ಭಾಗವಹಿಸಿದ್ದೀರಿ ಮಕ್ಕಳನ್ನು ನೋಡಲಿಕ್ಕೆ ಪ್ರತಿನಿತ್ಯ ಮನೆಯಲ್ಲಿ ನೋಡ್ತೀರಿ ಯಾವ ರೀತಿ ಇರಬೇಕು ಅಂತ ತಿದ್ದುತ್ತಾ ಇದ್ದೀರಿ ಪಾಠ ಮಾಡ್ತಾ ಇದ್ದೀರಿ ಬುದ್ಧಿ ಹೇಳ್ತಾ ಇದ್ದೀರಿ ಯಾವ ರೀತಿ ಕಲ್ತಿದ್ದಾರೆ ನಾವು ನೋಡೋಣ ಅಂತ ಸಂತೋಷದಿಂದ ಇವತ್ತು ನಮ್ಮ ಮಕ್ಕಳು ನೋಡ್ತಕ್ಕಂಥದ್ದು ಒಂದು ಸಂತೋಷದ ಸಂಭ್ರಮದ ಸಮಾರಂಭದಲ್ಲಿ ಭಾಗವಹಿಸಿದೆ ಯಾರು ಬೇಜಾರು ಮಾಡ್ಕೋಬೇಡಿ ಒಂದು ವಿಚಾರ ತಿಳ್ಕೋಬೇಕು ಅಂತೇಳಿ ಇವತ್ತು ನನ್ನ ಮನಸ್ಸು ಬಂತು ನೀವೆಲ್ಲರೂ ಬೇಜಾರು ಮಾಡ್ಕೊಳ್ಳ್ದೆ ಸಂಕೋಚ ಇಲ್ಲದೆ ನಿಮ್ಮ ತಂದೆ ತಾಯಿಯಿಂದರು ಹಳ್ಳೀಲಿ ನಾವು ಹಳ್ಳಿಯಿಂದ ಬಂದಿದ್ದೀವಿ ಅಂತಕ್ಕಂಥವ್ರು ಕೈ ನೋಡೋಣ ಎಷ್ಟು ಜನ ಇದ್ದೀರಿ ಅಂತ ನೋಡಬೇಕು ಅಂತ ಇಲ್ಲಿ ಹುಟ್ಟಿರೋರೆಲ್ಲದೆ ಸಂತೋಷ ಯಾಕೆ ಇದನ್ನ ಹೇಳ್ತೀನಿ ಅಂದರೆ ನಮ್ಮ ತಾಯಿ ಆಗಲಿ ನಮ್ಮ ಅಜ್ಜಿ ಆಗಲಿ ಎಷ್ಟು ಕಷ್ಟಪಟ್ಟವ್ರೆ ಅಂತ ನಿಮ್ಗೆ ಚೆನ್ನಾಗಿ ಗೊತ್ತು ಅವರಾಗಲೇ ನಮ್ಮ ಹೇಳ್ತಾ ಇದ್ದರು ನಮ್ಮ ಹಳ್ಳಿಯ ಸಂಸ್ಕೃತಿ ಏನಿತ್ತು ಅಂತೇಳಿ ಅವರಲ್ಲಿ ಟೆನ್ ಪರ್ಸೆಂಟು ಕೂಡ ನಾವು ಹಳ್ಳಿಕ್ಕೆ ಸಾಧ್ಯ ಇಲ್ಲ ಕೆಲಸನ ಅವತ್ತು ನಲ್ಲಿಗಳಲ್ಲ ಬೋರ್ವೆಲ್ಗಳು ಇರಲಿಲ್ಲ ಸೇದೋ ಬಾವಿನಲ್ಲಿ ಹಗ್ಗಾಕಿ ಮೂವತ್ತಡಿ ನಲವತ್ತಡಿ ಇಪ್ಪತ್ತೈದು ಅಡಿಯಿಂದ ನೀರನ್ನ ಆ ಕಡೆ ಸೇದ್ತಾ ಇದ್ರು ಎರಡು ಬಿಂದಿಗೆ ಇರ್ತಕ್ಕಂಥ ತಲೆ ಮೇಲೆ ಅಂದೆ ಕಂಟ್ಲಲ್ಲೊಂದು ಬಿಂದಿಗೆ ನೀರು ಇದ್ದ ಮನೆಗೆ ಆದರೆ ಅವರು ಎಷ್ಟೊತ್ತಿಗೆ ಹೇಳ್ತಿದ್ದರು ನಾವು ರೈತಾಪಿ ದನಗಳು ಗೋವುಗಳು ಹಸುಗಳು ಎತ್ತುಗಳು ಸಗಣಿಯೆಲ್ಲ ಹಾಕಿ ಅವರೇ ರಂಗೋಲೆ ಬಿಟ್ಟು ಬೆಳಗ್ಗೆಯೆಲ್ಲ ಪೂಜೆ ಮಾಡಿ ಅಡುಗೆ ಮಾಡಿ ಜಮೀನಿಗೆ ಹೊಲ ಹೊಳೋ ತಕ್ಕಿ ಹೊಲ ಉಳೋ ಕಡೆಗೆ ಒಂಬತ್ತು ಗಂಟೆಗೆ ತಿಂಡಿ ತಗೊಂಡೇ ಹೋಗ್ಬೇಕಾಗಿತ್ತು ತಿಂಡಿ ಅಂದರೆ ಮುದ್ದೆ ರೊಟ್ಟಿ ಏನೋ ಒಂದು ಹೊಲದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ತಗೊಂಡು ಹೋಗಲೇಬೇಕಿತ್ತು ರಾಗಿ ಫ್ಲೋರ್ ಮಿಲ್ಗಳು ಏನಂತು ಎಲ್ಲಿಲ್ಲ ರಾಗಿ ಬೀಸಲೇಬೇಕಿತ್ತು ಬೆಳಗಾನ ಆಡೋರು ಬೇಸಿಗೆ ಸುಗ್ಗಿ ಕಾಲದಲ್ಲಿ ಬೀಸೋರು ಅದೆಲ್ಲ ಸ್ಟಾಕ್ ಮಾಡ್ಕೊಳ್ಳೋರು ಮಳೆಗಾಲದಲ್ಲಿ ಕೆಲಸ ರಾಗಿ ಬೀಸಕ್ ಆಗಲ್ಲ ಅಂತೇಳಿ ಭತ್ತ ಕುಡ್ತಾ ಇದ್ರು ಆಮೇಲೆ ನಮ್ಮ ಎನ್ ಗೌರ್ಮೆಂಟ್ ನಜೀರ್ ಸಾಬರ್ ಬಂದರು ಬೋರ್ವೆಲ್ಗಳು ಶುರು ಈಗ ಬೋರ್ವೆಲ್ಗಳೆಲ್ಲ ಕಲುಷಿತ ನೀರು ಬರ್ತಾ ಇದೆ ಫ್ಲೋರೈಡು ಆಗಲ್ಲ ನದಿ ನೀರೇ ಬೇಕು ಎಷ್ಟು ಬದಲಾವಣೆ ಆಗ್ತಾ ಇದೆ ಅನ್ನೋದಕ್ಕೆ ನಾನು ಹೇಳ್ತಿರೋದು ಎಲ್ಲವೂ ಮಿಷನರಿ ಈಗ ಪ್ರತಿಯೊಂದು ಕೂಡ ಹಿಂದೆ ಯಾವುದೇ ದಾಖಲಾತಿಗಳು ಶಾನ್ ಬೌರ್ಗಳು ಕೊಡ್ತಾ ಇದ್ರು ಇವತ್ತೆಲ್ಲ ಕಂಪ್ಯೂಟರೈಸ್ ಬಂದ್ಬಿಡ್ತಾ ಇದೆ ನೋಡ್ತಾ ಇದ್ದಾರೆ ಡಿಜಿಟಲ್ ಕಂಪ್ಯೂಟರೈಸ್ಡ್ ವ್ಯವಸ್ಥೆ ಬರ್ತಾ ಇದೆ ಈಗ ನಾವೆಲ್ಲ ಬಂದು ಕೆಟ್ಟು ಪಟ್ನ ಸೇರು ಅಂತ ಇದ್ರು ಪಟ್ನೋ ಸೇರಿದೀವಿ ಅದು ನನ್ಗೆ ಅನ್ಸುತ್ತೆ ಮತ್ತೆ ಹಳ್ಳಿ ಜೀವನೇ ಸುಖ ಅನ್ನೋ ಕಾಲ ಬರ್ಬೋದು ಆಶ್ಚರ್ಯ ಇಲ್ಲ ಅಂತ ಅನ್ಸುತ್ತೆ ನೋಡಿದ್ರೆ ನಮ್ಮ ಕ್ಷೇತ್ರದಲ್ಲಂತೂ ಅನ್ಸುತ್ತೆ ಸುತ್ತ ಇರೋ ಬಡಾವಣೆಗಳರೆಲ್ಲ ಮನೆ ಕಟ್ಟಿಕೊಂಡು ಬಂದ್ಬಿಟ್ಟವ್ರೆ ಕಾವೇರಿ ನೀರು ಇಲ್ಲ ಕಬ್ರಿ ನೀರು ಇಲ್ಲ ಸೈಟ್ ಮಾಡಿದವರು ಯು ಜಿ ಡಿ ಸಫ್ಟಿ ಟ್ಯಾಂಕ್ ಮಾಡೇ ಇಲ್ಲ ಅದೇನು ಗ್ರಾಚಾರೋಗ ಗೊತ್ತಿಲ್ಲ ನಾನು ಚಾಮುಂಡೇಶ್ವರಿ ಬಂದು ನಿಂತುಬಿಟ್ಟು ನಿದ್ದೇನೂ ಮಾಡುವಂಗಿಲ್ಲ ಬೇರೆ ಫಾರಿನ್ ತಿರ್ತಾರೆ ಎಲ್ಲಿಗೂ ಹೋಗೋಂಗೂ ಇಲ್ಲ ಒಂಬೈನೂರು ಬಡಾವಣೆಗಳಿದ್ದಾವೆ ಈ ಥರದ ಆಸೆಗೆ ನಮ್ಮ ಮಕ್ಕಳನ್ನ ಶಾಲೆ ಓದಿಸ್ಬೇಕು ವಿದ್ಯೆಗೋಸ್ಕರನೇ ಹೆಚ್ಚು ಜನ ಬಂದು ಸೇರಿರೋದು ವ್ಯಾಪಾರದವ್ರು ಕಡಿಮೆ ಶಿಕ್ಷಣ ಕಲಿಸ್ಬೇಕು ಅಂತಲೇ ಬಂದಿರ್ತಕ್ಕಂಥವ್ರು ಜಾಸ್ತಿ ಮನೆಯೇ ಮೊದಲ ಪಾಠಶಾಲೆ ತಾಯಿಯೇ ಮೊದಲ ಗುರು ಮನೆಯೇ ಮೊದಲ ಪಾಠಶಾಲೆ ತಾಯಿಯೇ ಮೊದಲ ಗುರು ನಿಮಗೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥದ್ದು ಏಕೆಂದ್ರೆ ಅವ್ರು ಆಗಲೇ ಹೇಳಿದರು ಅಪ್ಪ ಅಮ್ಮ ತಾತ ಅಜ್ಜಿ ತಾತ ಎಲ್ಲ ಹೆಂಗೆ ಕಲಿಸೋರು ನೀವು ಅಂತೇಳಿ ಆದರೆ ನಾವು ಗೊತ್ತಿಲ್ಲ ಹೆಂಗೆ ಮಾರ್ ನೋಡಿ ನಾವು ಮಮ್ಮಿ ಡ್ಯಾಡಿಗೆ ಎಷ್ಟು ಸುಂದರವಾದಂಥ ಅಪ್ಪ ಅಮ್ಮ ಅಂತ ಅವ್ರ ಬಾಯಿ ತುಂಬ ಅಂದರೆ ಅದೆಂಥ ಸಂತೋಷ ಆಗ್ತಿತ್ತು ನೀವುಗಳೇ ನೀವೇ ಶುರು ಮಾಡಿಬಿಟ್ರಿ ಮಮ್ಮಿ ಡ್ಯಾಡಿ ನೀವೇ ಕಲಿಸ್ಬಿಟ್ರಿ ಅವ್ರಿಗೆ ಅಪ್ಪ ಅಮ್ಮ ಅಪ್ಪ ಎಷ್ಟೊಂದು ಸುಂದರವಾದ ಸ್ವರದಿಂದ ಬರ್ತದೆ ಮಮ್ಮಿ ಡ್ಯಾಡಿ ಅದು ಹೆಂಗಿರುತ್ತೆ ನೋಡಿ ವ್ಯತ್ಯಾಸಗಳು ನೀವು ಯಾಕೆ ನೀವು ನಾವು ಯಾರು ಕೂಡ ಮಾರು ಹೋಗ್ತೀವಿ ಅನ್ನೋದನ್ನ ಹೇಳ್ತಿರೋದು ಬಿಡಬಾರ್ದು ನಾವು ನಾವು ಹೇಳ್ತಾ ಇದ್ರೆ ಮಕ್ಕಳು ಅದನ್ನೇ ಕಲಿತವೆ ಅವ್ರೇನು ಕಲಿಯೋಲ್ಲ ಅಂತೇನಿಲ್ಲ ಆದರೆ ನಾವು ಅದನ್ನೇ ಹೇಳ್ತಾ ಇದ್ದೀವಿ ಅವ್ರು ಅದನ್ನೇ ಗಟ್ಟಿ ಮಾಡ್ತಾಯಿದ್ದೀವಿ ಅದರಲ್ಲೇ ಬೆಳೀತಾ ಇದ್ದಾವೆ ಇವತ್ತು ನನ್ನ ಅನುಭವ ನಾನು ನೋಡ್ತಾ ಇದ್ದೀನಿ ನಮ್ಮ ರೈತರು ನೂರ ಎಕರೆ ಐವತ್ತು ಎಕರೆ ಇಪ್ಪತ್ತೈದು ಎಕರೆ ಇದ್ದಂಥ ರೈತರು ಭೂಮಿನಲ್ಲಿ ಉತ್ತು ಉತ್ತು ಬಿತ್ತು ಬೆಳೀತಾ ಇದ್ದಂಥ ರೈತರು ಕೂಡ ನೆಮ್ಮದಿಯಾಗಿದ್ದರು ಇವತ್ತೇನಾಗಿದೆ ಎಲ್ಲ ಹೆಂಗಾಗಿದ್ದೀವಿ ನಮ್ಮ ಬದುಕು ಅದ್ಧೂರಿ ಅಂತ ಅವ್ರು ಹೇಳಿದ್ರು ಹಣ ಆಸ್ತಿ ಮನೆ ಕಾರು ಇವ್ಯಾವು ಬರಲ್ಲ ಅಂತೇಳಿ ನಮ್ಮ ಮಕ್ಕಳೇ ನಮ್ಗೆ ಆಸ್ತಿ ಅಂತಕ್ಕಂಥದ್ದನ್ನು ಕೂಡ ಪುನರುಚ್ಚಾರ ಮಾಡಿದ್ದಾರೆ ನನಗೇನು ಎಲ್ಲಿ ಹೋಗ್ತೀವಿ ಅಂತಲೇ ಗೊತ್ತಿಲ್ಲ ನಿಮ್ಗೆಲ್ಲರೂ ಆಶ್ಚರ್ಯ ಆಗ್ಬೋದು ಈ ತ ಈ ಸಂದರ್ಭದಲ್ಲಿ ನನಗೆ ಮಾತಾಡೋ ಅಗತ್ಯ ಇಲ್ಲ ಆದರೂ ಹೇಳಬೇಕು ಅಂತ ಹೇಳ್ತಾ ಇದ್ದೀನಿ ನಮ್ಮಲ್ಲಿ ಜಮೀನುಗಳಾಗ ಭಾರಿ ಕಡಿಮೆ ನೂರು ಇನ್ನೂರು ಐನೂರು ಐದು ಸಾವಿರ ಹತ್ತು ಸಾವಿರ ಐವತ್ತು ಸಾವಿರ ಒಂದು ಲಕ್ಷ ಇಷ್ಟೇ ಇದ್ದದ್ದು ಐವತ್ತು ಸಾವಿರ ಬಂತು ಒಂದು ಲಕ್ಷ ಬಂತು ಐ ಐದು ಐದು ಲಕ್ಷ ಈಗ ಒಂದು ಕೋಟಿ ಬಂದಿದೆ ನಮ್ಮ ಜಮೀನ್ದಾರು ಏನು ಮಾಡ್ತಾರೆ ಗೊತ್ತಾ ಈಗ ಎಲ್ಲರೂ ಯಾವ ತೀರ್ಮಾನಕ್ಕೆ ಬಂದವ್ರೆ ಅಂದರೆ ನಂದು ಒಂದು ಎಕರೆ ಬೇಮ್ ಎಲ್ಲರೂ ಯಾರಿಗೂ ಹತ್ತು ಎಕರೆ ಇಲ್ಲ ಈಗ ಕಮ್ಮಿ ಬಂದ್ಬಿಟ್ರು ಎಲ್ಲ ರೈತಾಪಿ ಸಿಗ್ತಾ ಇಲ್ಲ ಹಳ್ಳಿಗಳಲ್ಲಿ ಲೆಕ್ಕಾಗ್ತದೆ ಎಷ್ಟು ಜನ ಇದೀರಿ ನೂರು ರೂಪಾಯಿ ಐತಿರಿ ಅಂದರೆ ಈಗ ಇಪ್ಪತ್ತೈದೇ ಉಳ್ಕೊಳ್ಳೋರು ಕೋಟಿ ಗಂಟ್ಲೆ ಅಂದ್ಬಿಟ್ಟು ಮಾರ್ತಾರೆ ಮಾರ್ಬಿಟ್ಟು ಏನು ಮಾಡ್ಬೋದು ಹೇಳಿ ನೋಡೋಣ ಕೋಟಿ ನೋಡೇ ಇಲ್ಲ ಆದರೆ ಕೋಟಿ ನೋಡ್ತಿದ್ದಾನೆ ಇವತ್ತು ಆ ಕೋಟಿ ಹಣನ ಹೆಂಗ್ ಉಪಯೋಗಿಸ್ಬೇಕು ಹೆಂಗ್ ಉಳಿತಾಯ ಮಾಡಬೇಕು ಅನ್ನೋದೇ ಗೊತ್ತಿಲ್ಲ ಹೆಂಗ್ ಬದುಕಬೇಕು ಅಂತ ಅಳವಡಿಸ್ಕೊಂಡಿದ್ದಾರೋ ಆ ಎಲ್ಲ ಅಂಶಗಳನ್ನು ನಾನಿಲ್ಲಿ ಕಂಡಿದ್ದೇನೆ ಈ ಶಾಲೆ ಒಳಗಡೆ ನೋಡಿದ್ದೇನೆ ನಾನು ಬಂದ ತಕ್ಷಣ ಮಾಡಿದ ಮೊದಲನೇ ಕೆಲಸನೇ ತರಗತಿಗಳಿಗೆ ವಿಸಿಟ್ ಮಾಡಿದೆ ತುಂಬ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ದೀರಾ ಸರ್ ತುಂಬ ಖುಷಿಯಾಗತ್ತೆ ಮಕ್ಕಳ ಭವಿಷ್ಯ ಖಂಡಿತ ಈ ಶಾಲೆ ಒಳಗಡೆ ನಿರ್ಮಾಣ ಆಗ್ತದೆ ಅಂತಕ್ಕಂಥ ವಿಶ್ವಾಸ ಖಂಡಿತ ನನಗೆ ತಾವು ಸರಿಯಾದ ಶಾಲೆಯನ್ನು ಆರಿಸ್ಕೊಂಡಿದ್ದೀರಾ ಅಂತ ನಾನು ಘಂಟಾಘೋಷವಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಈ ಶಿಕ್ಷಣ ಸಂಸ್ಥೆ ಇನ್ನೂ ಕೂಡ ನೂರಾರು ವರ್ಷ ಬಾಳ್ಲಿ ನಾಳಂದ ತಕ್ಷಶಿಲೆಯಂತಹ ಯೂನಿವರ್ಸಿಟಿಯಾಗಿ ಪರಿವರ್ತನೆ ಹೊಂದಲಿ ಇಲ್ಲಿನ ವಿದ್ಯಾರ್ಥಿಗಳು ಭಾರತದ ದಿವಿಟಿಗೆಯನ್ನು ಬೆಳಗ್ತಕ್ಕಂತಹ ವಿದ್ಯಾರ್ಥಿಗಳಾಗಿ ಪ್ರಜೆಗಳಾಗಿ ಮಾರ್ಪಾಟಾಗಲಿ ಅಂತ ಆಶಿಸ್ತಾ ಮತ್ತೊಮ್ಮೆ ಮನೆಯಲ್ಲಿ ನಿಮ್ಮ ಮಕ್ಕಳ ಶಿಕ್ಷಣದ ಕಡೆ ಗಮನ ಕೊಡಿ ದುಡಿಮೆಯೇ ದೊಡ್ಡದಲ್ಲ ದುಡ್ಡೇ ದೊಡ್ಡದಲ್ಲ ದುಡ್ಡು ದೊಡ್ಡಪ್ಪ ಆದರೆ ವಿದ್ಯೆ ಅವರಪ್ಪ ಹಾಗಾಗಿ ವಿದ್ಯಾವಂತರನ್ನಾಗಿ ಮಾಡೋದ್ರ ಕಡೆ ಗಮನ ಕೊಡಿ ಎಲ್ಲರೂ ಹೇಳ್ತಾ ಇರ್ತಾರೆ ತಾವು ಕೇಳಿರ್ತೀರಾ ಮಕ್ಕಳನ್ನು ಆಸ್ತಿವಂತರನ್ನಾಗಿ ಮಾಡಿ ಅಂತ ಹೇಳಿ ನಾನು ಕೂಡ ಅದೇ ಹೇಳಲಿಕ್ಕೆ ಇಷ್ಟಪಡ್ತೇನೆ ಮಕ್ಕಳನ್ನು ಆಸ್ತಿವಂತರನ್ನಾಗಿ ಮಾಡಿ ಅವ್ರಿಗೋಸ್ಕರ ಮನೆ ಮೇಲೆ ಮನೆ ಮನೆ ಮೇಲೆ ಮನೆ ಮನೆ ಮೇಲೆ ಕಟ್ಟಿ ಮನೆಗಳನ್ನು ಕಟ್ಟುವಂಥ ಅವಶ್ಯಕತೆಗಳು ಇಲ್ಲ ಹತ್ತಾರು ಸೈಟ್ಗಳನ್ನು ತೆಗಿತಕ್ಕಂಥ ಅವಶ್ಯಕತೆ ಇಲ್ಲ ಥರ ಥರದ ಆಸ್ತಿಗಳನ್ನು ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ವಿದ್ಯೆಯೊಂದನೆ ಕೊಟ್ಟರೆ ಸಾಕು ಅವರೆಲ್ಲ ಮಾಡ್ಕೊಳ್ತಾರೆ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಮತ್ತೊಮ್ಮೆ ನನ್ನನ್ನು ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿದ್ದಕ್ಕೋಸ್ಕರ ನನ್ನನ್ನು ಗುರುತಿಸೋದಕ್ಕೋಸ್ಕರ ಶ್ರೀಯುತ ಮಂಜುನಾಥ್ ಸರ್ ಅವರಿಗೆ ಹಾಗೆಯೇ ನಾಗೇಂದ್ರ ಸರ್ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ ನಾನು ಮತ್ತೊಮ್ಮೆ ಹಾಗೆಯೇ ಇಲ್ಲಿ ಶಿಕ್ಷಕರು ಕೂಡ ಇರಬಹುದು ದಯಮಾಡಿ ಶಿಕ್ಷಕ ವೃತ್ತಿಯನ್ನು ಪ್ರೀತಿಸ್ತಕ್ಕಂಥವರಾಗಿ ಭಗವಂತ ಕೊಟ್ಟಿರ್ತಕ್ಕಂಥ ಒಂದು ದೊಡ್ಡ ಆಶೀರ್ವಾದ ಶಿಕ್ಷಕ ವೃತ್ತಿ ಅಂತಕ್ಕಂಥದ್ದು